Namaskara ಗುರು, Extra innings Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗುರು, ಇನ್ನ ನಾಲ್ಕು ದಿನ ಬಿಟ್ಟರೆ ಆಯಿತು, I P L ಎಲ್ಲ ಸ್ಟಾರ್ಟ್ ಆಗುತ್ತೆ. ಮಾರ್ಚ್ ಇಪ್ಪತ್ತೆರಡರಿಂದ ಇಪ್ಪತ್ತೆರಡರಿಂದ ಸ್ಟಾರ್ಟು. ಸೊ ಅದಕ್ಕೋಸ್ಕರ ಎಲ್ಲ ಟೀಮ್ದು ಒಂದು ಸ್ಕ್ವಾಡ್ ರಿವ್ಯೂ ಮಾಡೋಣ ಅಂತ ಆಲ್ರೆಡಿ ಒಂದು ಆರು ಟೀಮ್ದು ಸ್ಕ್ವಾಡ್ ರಿವ್ಯೂ ಆಗಿದೆ ಗುರು. ಲೈವ್ ಬಂದಿದ್ವಿ. ಸೊ ಅದರಲ್ಲೆಲ್ಲ ಡೀಟೇಲ್ ಆಗಿ ಮಾತಾಡಿದ್ವಿ. ಸ್ಪೆಷಲಿ ನಿನ್ನೆ rcb ಬಗ್ಗೆ ಮಾತಾಡಿದ್ವಿ. R C B unbox event ಇತ್ತು. ಸೊ ಅದ್ರ ಜೊತೆಗೆ R C B squad review ಮಾಡಿದ್ವಿ. ಅದರಲ್ಲಿ ಅಂದರೆ ಟೂ ಅವರ್ಸ್ ಲೆಂದಿ ಒಂದು ಲೈವ್ ಇದೆ. ಬಟ್ ಅದರಲ್ಲಿ ನಾನು ಚಾಪ್ಟರ್ಸ್ ಎಲ್ಲ ಹಾಕಿದ್ದೀನಿ, ಯಾವ ಟೈಮಲ್ಲಿ ನಾವು rcb review ಎಲ್ಲ ಮಾಡಿದ್ದೀವಿ, ಸ್ಕ್ವಾಡ್ ಬಗ್ಗೆ ಎಲ್ಲ ಮಾತಾಡಿದ್ವಿ, ಬೌಲಿಂಗ್ ಯೂನಿಟ್ ಬಗ್ಗೆ ಎಲ್ಲ ಮಾತಾಡಿದೀವಿ ಅಂತ. ಪ್ಲೀಸ್ ಯಾರು ನೋಡಿಲ್ಲ ಅದನ್ನು ನೋಡಿ ಅಂತ ಹೇಳ್ತಾ ಇವತ್ತು rr ಬಗ್ಗೆ ವಿಡಿಯೋ ಮಾಡೋಣ ಅಂತ ಗುರು. rajasthan royals ಹೆಂಗಿದೆ ಟೀಮು, ಏನು ಏನು ಕತೆ ಅಂತ ಮಾತಾಡೋಣ ಅಂತ. So first of all Rajasthan Royals ಅಂತ ಅಂದ್ರೆ ಒಂಥರ ಡಾರ್ಕ್ ಹಾರ್ಸ್ ಇದ್ದಂಗೆನಾ ಅಥವಾ ಅಂಡರ್ ಡಾಗ್ಸಾ ಅಥವಾ ಏನು ಈ ಒಂದು ಈ ವರ್ಷದಲ್ಲಿ ಆ ಥರ ಪರ್ಫಾರ್ಮೆನ್ಸ್ ನಿರೀಕ್ಷೆ ಮಾಡ್ಬೋದಾ ಇಲ್ವಾ ಅಂತ ನೋಡೋಣ, ಏನು ಏನು ಕತೆ ಅಂತ. ಫಸ್ಟು ಸ್ಕ್ವಾಡ್ ರಿವ್ಯೂ ಮಾಡೋಣ, ಅದಾದಮೇಲೆ ಪ್ಲೇಯಿಂಗ್ ಎಲೆವನ್ ಬಗ್ಗೆ ಮಾತಾಡೋಣ ಮಾತಾಡೋಣ ಅದಾದ್ಮೇಲೆ ಗೊತ್ತಾಗುತ್ತೆ ನೋಡೋಣ ಹೆಂಗಿದೆ ಟೀಮು ಏನು ಕತೆ ಅಂತ ಗೊತ್ತಾಗುತ್ತೆ ಅಲ್ವಾ. So first of all Rajasthan Royals Guru, Sanju Samson ಯಾವಾಗ ಈ ತಂಡದ ಒಂದು ಕ್ಯಾಪ್ಟನ್ ಆದ್ರು ಆವಾಗಿಂದ ಒಂಥರ ಟೀಮ್ ಹೆಂಗಂತಂದ್ರೆ ಬ್ಯಾಲೆನ್ಸ್ಡ್, ಅಂದ್ರೆ ಲಾಸ್ಟ್ ಒಂದು ತ್ರೀ ಇಯರ್ಸ್ ಇದೆಯಲ್ಲ ಅದು ಬ್ಯಾಲೆನ್ಸ್ಡ್ ಟೀಮ್ ಥರ ಕಾಣಿಸ್ತಾ ಇತ್ತು. ಅಂದರೆ ಎಲಿಮಿನೇಟರ್ ಆಯಿತು, ಕ್ವಾಲಿಫೈಯರ್ ಆಯಿತು, ಅಂದರೆ ಕ್ವಾಲಿಫೈನೇ ಆಗ್ತಿದ್ರು ಅಥವಾ ಟಾಪ್ ಫೋರ್ ಟಾಪ್ ಫೈವ್ ಅಲ್ಲಿ ಟಾಪ್ ಫೈವ್ ಅಲ್ಲೇ ಇರುವಂಥ ಟೀಮ್ ಥರ ಕಾಣಿಸ್ತಾ ಇತ್ತು ಗುರು. ಯಾಕಂತಂದ್ರೆ ಇವರಿಗೆ ಮೇನ್ ಬೆನ್ನೆಲುಬಾಗಿದೆ ಅಶ್ವಿನ್, ಚಾಹಲ್ಲು, ಈ ಕಡೆ ಟ್ರೆಂಟ್ ಬೋಲ್ಟು ಮತ್ತೆ ಜೋಸ್ ಬಟ್ಲರು, ಈ ಥರ ಪ್ಲೇಯರ್ಸ್ ಇತ್ತು ಗುರು. ಅಂದರೆ ಒಂಥರ ನೆಕ್ಸ್ಟ್ ಲೆವೆಲ್ ಟೀಮ್ ಇತ್ತು ಅಂತಾನೆ ಹೇಳ್ಬೋದಾಗಿತ್ತಪ್ಪ rajasthan royals. ಬಟ್ ಈ ವರ್ಷ ಏನಾಯ್ತು ಅಂತಂದ್ರೆ ಇವರು ಈ ನಾಲ್ಕು ಪ್ಲೇಯರ್ಸ್ನ ಬಿಟ್ಬಿಟ್ರು ಗುರು. ಈ ನಾಲ್ಕು ಪ್ಲೇಯರ್ಸ್ನ ಬಿಟ್ಟು ಆರು ಜನನ ರಿಟರ್ನ್ ಮಾಡಿದ್ರು. ಅದು ಯಾರಪ್ಪ ಅಂತಂದ್ರೆ sanju ಸ್ಯಾಮ್ಸನ್ ಹದಿನೆಂಟು ಕೋಟಿಗೆ, ಆಮೇಲೆ ಜೈಸ್ವಾಲ್ ಹದಿನೆಂಟು ಕೋಟಿ, ಅದಾದ್ಮೇಲೆ ರಿಯಾನ್ ಪರಾಗ್ ಹದಿನಾಲ್ಕು ಕೋಟಿ, ಆಮೇಲೆ ನಮ್ಮ ಅಣ್ಣ ಇವರು ಧ್ರುವ್ ಜುರೆಲ್ ಅವರು ಹದಿನಾಲ್ಕು ಕೋಟಿ, ಅದಾದ್ಮೇಲೆ ಹೆಟ್ಮಯರ್ಗೆ ಹನ್ನೊಂದು ಕೋಟಿ, ಆಮೇಲೆ ಸಂದೀಪ್ ಅವ್ರು ಗೊತ್ತಲ್ಲ ನಾಲ್ಕು ಕೋಟಿಗೆ. ಸೊ ಒಟ್ಟಿನಲ್ಲಿ ಆರು ಜನನ ರಿಟರ್ನ್ ಮಾಡಿದ್ರು. ಅವ್ರಿಗೆ ಏನಂದ್ರೆ ಮಿಡ್ಲ್ ಆರ್ಡ್ರಲ್ಲಿ ಒಬ್ಬ ಪ್ಲೇಯರ್ ಬೇಕಾಗಿತ್ತು, ಸಖತ್ ಪ್ಲೇಯರ್ ಬೇಕಾಗಿತ್ತು ಬ್ಯಾಟಿಂಗ್ ಮಾಡೋರು. ಅದಾದ್ಮೇಲೆ ಬೌಲಿಂಗ್ ಯೂನಿಟ್ ಅಂದ್ರೆ ಚಾಹಲ್ ಚಾಹಲ್ ಅವ್ರಿಗೆ ಮತ್ತೆ ಅಶ್ವಿನ್, ಅದಾದ್ಮೇಲೆ ಟ್ರೆಂಟ್ ಬೋಲ್ಟು, ಈ ಮೂರು ಜನಕ್ಕೂ ಇವ್ರು ಏನಂತಂದ್ರೆ ಬ್ಯಾಕ್ ಅಂದ್ರೆ ಬ್ಯಾಕಪ್ ತರ, ಬ್ಯಾಕಪ್ ಅಲ್ಲ ರೀಪ್ಲೇಸ್ಮೆಂಟ್ ಬೇಕಾಗಿತ್ತು. ಸೊ ಅದು ಆಕ್ಷನಲ್ಲಿ ಅವ್ರಿಗೆ ಸಿಗ್ಲೇ ಇಲ್ಲ ಅಂತ ಹೇಳ್ತೀನಿ ನಾನು. ಆ್ಯಂಡ್ ಮೋರ್ ಓವರ್ ಗುರು ಬಟ್ಲರ್ನ ಬಿಟ್ಕೊಟ್ರು ಇವರು.
ಇದಕ್ಕೆಲ್ಲ ಕೇರ್ ಮಾಡಲ್ಲ.
Don't care? Then why ಕಣ್ಣೀರ್?
ಯಾಕೆ ಅಂದರೆ ಗುರು ಇವ್ರದ್ದು ಮೇನ್ ಏನಂದ್ರೆ ಟಾಪ್ ಆರ್ಡ್ರಲ್ಲಿ ಸಕ್ಕತ್ ಅಂದ್ರೆ ಸಖತ್ ಸಾಲಿಡ್ ಟಾಪ್ ಆರ್ಡರ್ ಇತ್ತು. ಲಾಸ್ಟ್ ಒಂದು I P L twenty twenty two ಇಂದ ನೋಡೋದಾದ್ರೆ ಇವ್ರದ್ದು ನಾಲ್ಕು ಸಾವಿರದ ಒಂಬೈನೂರ ಏನೋ ರನ್ ಬಂದಿದೆ ಗುರು ಟಾಪ್ ಆರ್ಡ್ರಿಂದಾನೆ, ಅದು ಓಪನರ್ಸಿಂದಾನೆ. ಅಂದ್ರೆ ಮೂವತ್ತಾರೇನೋ ಮೂವತ್ತೇಳು ಎವರೇಜ್ ಇದೆ ಗುರು. ಆ ಥರ ಸಖತ್ತಾಗಿ ಬ್ಯಾಟಿಂಗ್ ಇತ್ತು ಇವ್ರದ್ದು. ಬಟ್ ಇವರು ಜೈಸ್ವಾಲು ಮತ್ತೆ sanju ಸ್ಯಾಮ್ಸನ್ ಮೇಲೆ ಮತ್ತೆ ಭರವಸೆ ಇಡಬೇಕಾಗುತ್ತೆ. ಅಂದ್ರೆ ಲೈಕ್ ಹಾ ಇದು ಇವ್ರದ್ದು ಮೇಕ್ ಆರ್ ಬ್ರೇಕ್ ಸೀಸನ್ ಆಗಬೇಕು ಗುರು ಅನ್ನೋ ಥರ ಇರುತ್ತೆ, ಮಜಾ ಇರುತ್ತೆ. ಸೊ ಅಷ್ಟು ಒಟ್ಟಿನಲ್ಲಿ ತಗೊಂಡಿರೋ ಪ್ಲೇಯರ್ಸು ಮತ್ತಾದ್ಮೇಲೆ ಈಗ ರಿಟೈನ್ ಮಾಡಿರೋ ಪ್ಲೇಯರ್ಸು ಇವ್ರದ್ದೆಲ್ಲ ಮಿಕ್ಸ್ ಮಾಡಿ ಒಂದು ಪ್ಲೇಯಿಂಗ್ ಎಲೆವನ್ ರೆಡಿ ಮಾಡಿದ್ದೀವಿ ಗುರು. ಸೊ ಪ್ಲೇಯಿಂಗ್ ಎಲೆವನ್ ನೋಡಿ ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ ಹೆಂಗೆ ಇವ್ರದ್ದು ಸ್ಟ್ರಾಟಜಿ ಹೆಂಗಿತ್ತು, ಆಮೇಲೆ rajasthan royals ಮುಂದೆ ಹೆಂಗೆ ಹೆಂಗೆ ಒಂದು ಕ್ವಾಲಿಫೈ ಆಗುವಂಥ ಲಕ್ಷಣಗಳು ಇದೇನಾ ಇಲ್ವಾ ಅಂತ ಗೊತ್ತಾಗುತ್ತೆ.
ಗುರು. ಇವರ ಪ್ಲೇಯಿಂಗ್ ಎಲ್ಲವನ್ನು ನೋಡೋದಾದ್ರೆ ಆ, Sanju ಸ್ಯಾಮ್ಸನ್, ಜೈಸ್ವಾಲ್, ನಿತೀಶ್ ರಾಣಾ, ರಿಯಾನ್ ಪರಾಗು, ಶಿಮ್ರಾನ್ ಹೆಟ್ಮೈರ್, ಧ್ರುವ್ ಜುರೆಲ್. ಫಿಕ್ಸ್ ಅಪ್ಪ, ಬರ್ದಿಟ್ಕೊಳ್ಳಿ, ಫಿಕ್ಸ್. ಇವ್ರನ್ನೇ ಆಡಿಸ್ತಾರೆ. ಏನೋ ಆ ಕಡೆ ಈ ಕಡೆ ಆದ್ರೆ ಬ್ಯಾಕಪ್ ಇದಾವೆ, ಮಾತಾಡೋಣ ಅದ್ರ ಬಗ್ಗೆ. ಬಟ್ ಇವ್ರಂತೂ ಫಿಕ್ಸು, ಟಾಪ್ ಸಿಕ್ಸು ಫಿಕ್ಸು ಗುರು. ಆ, ಜೈಸ್ವಾಲ್, Sanju ಸ್ಯಾಮ್ಸನ್ ಓಪನರ್ಸು. ಅದಾದಮೇಲೆ ನಿತೀಶ್ ರಾಣಾನೇ ಇವರು ನಂಬರ್ ತ್ರೀಗೆ ಆಡಿಸ್ತಾರೆ. ಅದಾದಮೇಲೆ ರಿಯಾನ್ ಪರಾಗ್ ಇದ್ದಾರೆ. So left right left right combo ಸಖತ್ತಾಗಿದೆ ಗುರು. ರಿಯಾನ್ ಪರಾಗು ಒಳ್ಳೆ ಕ್ರೇಜಿ ಪ್ಲೇಯರು. ಯಾಕಂತಂದ್ರೆ ಹೋದ ವರ್ಷ ಅಣ್ಣ ಪಾನ್ ಪರಾಗ ಅಣ್ಣ ಇರೋನು ರಿಯಾನ್ ಪರಾಗ್ ಆಗಿದೆ ಹೋದ ವರ್ಷ ಗುರು. ಐದ್ನೂರ ಎಪ್ಪತ್ಮೂರು ರನ್ ಏನೋ ಹೊಡೆದಿದ್ದ ಅಣ್ಣ ಐವತ್ತೆರಡರ ಎವರೇಜಲ್ಲಿ. ಸಖತ್ತಾಗಿ ಆಡಿದ್ರು ನಮ್ಮ ರಿಯಾನ್ ಪರಾಗ್ ಅಣ್ಣ. ಬಾಲಿಂಗು ಮಾಡ್ತಾರೆ, ಸ್ಪಿನ್ನು ಸಖತ್ತಾಗಿ ಮಾಡ್ತಾರೆ. ಸೊ ಈ ಕಡೆ ಜೈಸ್ವಾಲ್ ಅಣ್ಣನು ನೆಕ್ಸ್ಟ್ ಲೆವೆಲ್ ಬ್ಯಾಟಿಂಗ್ ಮಾಡ್ತಾರೆ. ಬಟ್ ಈ ವರ್ಷ ಏನಂದ್ರೆ ಅವ್ರಿಗೆ ಮೇಕ್ ಆರ್ ಬ್ರೇಕ್ ಅನ್ನೋ ಥರ. ಅಂದ್ರೆ ಮೇಕ್ ಆರ್ ಬ್ರೇಕ್ ಅಂದ್ರೆ ಲೈಕ್ ಅವರು ಅವ್ರ ಪೊಟೆನ್ಷಿಯಲ್ ಆಗಿ ಆಡಿದ್ರೆ ಸಾಕು, ಸಖತ್ತಾಗಿ ಆಡ್ತಾರೆ ಆ ಪ್ಲೇಯರು. ಸೊ Sanju ಸ್ಯಾಮ್ಸನ್ ಸ್ವಲ್ಪ ಝೀರೋ ಹಂಡ್ರೆಡ್ ಝೀರೋ ಹಂಡ್ರೆಡ್ ಹೊಡಿತಾರೆ ಅಣ್ಣ. ಆ್ಯಂಡ್ ಏನಂತಂದ್ರೆ ಫಸ್ಟು ಸೀಸನ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ, ಅಂದ್ರೆ ಸ್ಟಾರ್ಟ್ ಆಗ್ತಾ ಇರುತ್ತಲ್ಲ ಆ ಟೈಮಲ್ಲಿ ಸಖತ್ತಾಗಿ ಆಡ್ತಾರೆ Sanju ಅಣ್ಣ. ಬಟ್ ಕೊನೆಯಲ್ಲಿ ಬರ್ತಾ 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 Sanju ಅಣ್ಣನ ಕೈ ಕೊಟ್ಬಿಡ್ತಾರೆ. ಸೊ ಆ ಥರ ಈ ವರ್ಷ ಆಗಬಾರ್ದು, ಅವರಿಬ್ಬರು ಕಂಟಿನ್ಯೂಸ್ ಆಗಿ ಕನ್ಸಿಸ್ಟೆಂಟ್ ಆಗಿ ರನ್ ಬರಬೇಕು. ಆಮೇಲೆ ನಿತೀಶ್ ರಾಣಾ ತೊಗೊಂಡಿದ್ದಾರೆ ಗುರು, ಒಳ್ಳೆ ಬೈ ಅಂತೀನಿ. ಯಾಕಂತಂದ್ರೆ ಇವ್ರಿಗೆ ರೈಟ್ ಲೆಫ್ಟ್ ಕಾಂಬೋ ಮಾಡೋಕೆ ಚೆನ್ನಾಗಿ ಸಿಗುತ್ತೆ. ಆ್ಯಂಡ್ ನಿತೀಶ್ ರಾಣಾನು ಅವ್ರದ್ದು ಒಂಥರ ಕನ್ಸಿಸ್ಟೆಂಟ್ ಆಗಿ ಆಡ್ತಾರೆ. Four hundred four hundred runs ಎಲ್ಲ ಹೊಡಿತಾರೆ ಒಂದೊಂದು I P L ಸೀಸನಲ್ಲೂ. ಬಟ್ ಅಂದ್ರೆ ಅವ್ರಿಗೆ ಗೊತ್ತಲ್ಲ, ಇಂಡಿಯಾ ಟೀಮ್ಗೆ ನೀವು ಸೆಲೆಕ್ಟ್ ಆಗಬೇಕು ಅಂತಂದ್ರೆ ಸ್ವಲ್ಪ ದೊಡ್ಡದಾಗಿ ಏನಾದರೂ ಮಾಡಬೇಕು ಆ ಥರ. ಸೊ ದೊಡ್ಡದಾಗಿ ಇವರು ಸಿಗ್ನಲ್ ಕೊಡುವಂಥ ಲಕ್ಷಣಗಳಿದಾವೆ, ಆ ಥರ ಕೊಡಬೇಕು. ಆ್ಯಂಡ್ ರಿಯಾನ್ ಪರಾಗ್ದು ಹೇಳ್ದಂಗೆ ಸಖತ್ ಇವತ್ತು ಈ ವರ್ಷ ಸಖತ್ I P L season ಆಗಲೇಬೇಕು. ಆಮೇಲೆ ಶಿಮ್ರಾನ್ ಹೆಟ್ಮೈರ್. ಸೊ ಶಿಮ್ರಾನ್ ಹೆಟ್ಮೈರ್ ಗೊತ್ತಲ್ಲ ಗುರು ನಿಮಗೆ, ಲಾಸ್ಟ್ ಒಂದು ಮೂರು ಓವರ್ ನಾಲ್ಕು ಓವರ್ ಇರಬೇಕಾದ್ರೆ ಅಣ್ಣನ ಕಳಿಸ್ಬಿಟ್ರೆ ಮುಗ್ದಾಯ್ತು, ದನ ದನ ಅಂತ ಹೊಡಿತಾರೆ. ಆಸ್ ಎ ಫಿನಿಷರ್ ರೋಲ್ ಸಖತ್ತಾಗಿ ನಿಭಾಯಿಸ್ತಾರೆ. ಆ್ಯಂಡ್ ಈ ಕಡೆ ಧ್ರುವ್ ಜುರೆಲ್ ಗುರು, ಧ್ರುವ್ ಜುರೆಲ್ ನೋಡಿ ಹೇಳ್ತೀನಿ ಅಣ್ಣ, ಹೆಂಗಾದ್ರೂ ಮಾಡಿ ಸಖತ್ತಾಗಿ ಆಡ್ಲೇಬೇಕು ಈ ವರ್ಷ. ಅಂದ್ರೆ ಸ್ವಲ್ಪ ಎದ್ದು ನೋಡ್ಬೇಕು ಯಾರು ಇಂಡಿಯನ್ ಸೆಲೆಕ್ಟರ್ಸ್ ಎಲ್ಲ, ಅವು ಹೆಂಗ್ ಗುರು ಧ್ರುವ್ ಜುರೆಲ್ ಹಿಂಗೆಲ್ಲ ಆಡ್ತಾರ ಅಂತ ಆ ಥರ. ಯಾಕಂದ್ರೆ ಟೆಸ್ಟ್ ಎಲ್ಲ ಸಖತ್ತಾಗಿ ಆಡಿದರೆ ನೋಡಿದೀವಿ. ಬಟ್ ಈ ಒಂದು I P L season ಇವ್ರಿಗೆ ಇವ್ರಿಗೂ ಮೇಕ್ ಆರ್ ಬ್ರೇಕ್ ಅನ್ನೋ ಥರನೇ ಸಖತ್ತಾಗಿ ಆಡ್ಲಿ. ಧ್ರುವ್ ಜುರೆಲ್ ಹದಿನಾಲ್ಕು ಕೋಟಿಗೆಲ್ಲ ರಿಟರ್ನ್ ಮಾಡಿದ್ದಾರೆ ಅಂದ್ರೆ ಭರವಸೆ ಇಟ್ಟಿದ್ದಾರೆ ಅಂತ. ಸೊ ಟಾಪ್ ಸಿಕ್ಸು ಸಖತ್ತಾಗಿದೆ, ಏನು ಪ್ರಾಬ್ಲಮ್ ಇಲ್ಲ ಗುರು. ಇವಾಗ ಬೌಲಿಂಗ್ ನೋಡೋದಾದ್ರೆ, ಅಂದ್ರೆ bowling in the sense first top seven seven ನೋಡೋದಾದ್ರೆ ಸೆವೆನ್ ನಂಬರ್ಗೆ ವನಿಂದು ಹಸರಂಗ ಇಟ್ಟಿದ್ದಾರೆ. ಸೊ ವನಿಂದು ಹಸರಂಗ ಬೌಲಿಂಗ್ ಓಕೆ, ನಮಗೆ ಗೊತ್ತು ಬೌಲಿಂಗ್ ಚೆನ್ನಾಗಿ ಮಾಡ್ತಾರೆ, ಏನು ತೊಂದರೆ ಇಲ್ಲ ಅಂತ. ಬಟ್ ಸೆವೆನ್ಗೆ ನೀವು ವನಿಂದು ಹಸರಂಗ ಬ್ಯಾಟ್ ಬ್ಯಾಟಿಂಗಿಂದ ಎಕ್ಸ್ಪೆಕ್ಟೇಷನ್ಸ್ ಇಟ್ಟಿದ್ದೀರಾ ಅಂತಂದ್ರೆ ತಪ್ಪಾಗುತ್ತೆ. ಯಾಕಂತಂದ್ರೆ ವನಿಂದು ಹಸರಂಗ ಏನು ಅಂಥದ್ದು ಆ ಲೆವೆಲ್ಗೆ ಹೇಳ್ಕೊಳ್ಳುವಂಥದ್ದು ಏನು ಬ್ಯಾಟಿಂಗ್ ಮಾಡಿಲ್ಲ ಗುರು. I P L ಅಲ್ಲಿ ಆಡಿದ್ದೇ ಅಪರೂಪ, ಬಟ್ ಏನು ಅಂಥದ್ದೇನು ಮಾಡಿಲ್ಲ. ಟಿ ಟ್ವೆಂಟಿಯಲ್ಲೂ ನೋಡ್ತೀವಿ ನಾವು ಶ್ರೀಲಂಕಾ ಇದು ಟೀಮಲ್ಲಿದ್ದಾಗ ಏನು ಅಷ್ಟೊಂದೇನು ಮ್ಯಾಚ್ ಗೆಲ್ಲಿಸ್ಕೊಡುವಂಥ ಪ್ಲೇಯರ್ ಅನ್ನಲ್ಲ, ಬ್ಯಾಟಲ್ಲಿ ಬೌಲಿಂಗಲ್ಲಿ ಗೆಲ್ಲಿಸ್ಕೊಡ್ತಾರೆ. ಸೊ ನಂಬರ್ ಸೆವೆನ್ ವನಿಂದು ಹಸರಂಗ. ಅದಾದಮೇಲೆ ನಂಬರ್ ಏಟು ಜೋಫ್ರಾ ಆರ್ಚರ್. ಹನ್ನೆರಡು ಪಾಯಿಂಟ್ ಐದು ಕೋಟಿಗೆ ಇವರು ಜೋಫ್ರಾ ಆರ್ಚರ್ನ ತಗೊಂಡ್ರು ಈ ಆಕ್ಷನಲ್ಲಿ. ಗುರು ಜೋಫ್ರಾ ಆರ್ಚರ್ ಹೆಂಗಂತಂದ್ರೆ ಎಟ್ his best ಇಲ್ಲ, ಅದೇ ಒಂದು ಪ್ರಾಬ್ಲಮ್. ಅಂದ್ರೆ ಅವರು ಆ ಲೆವೆಲಿಗೆ ಫಾರ್ಮ್ ಅಲ್ಲಿ ಇಲ್ಲ, ಅದೇ ಒಂದು ಪ್ರಾಬ್ಲಮು. ಬಟ್ ಏನಂತಂದ್ರೆ ನಾವು ಹೋಪ್ ಮಾಡ್ಬೋದು ಗುರು, ಜೋಫ್ರಾ ಆರ್ಚರ್ ಈ ಸೀಸನ್ ಸ್ವಲ್ಪ ಚೆನ್ನಾಗಿ ಹೋಗ್ಲಿ ಅಂತ ಹೋಪ್ ಮಾಡ್ಬೋದು. ಸೊ ಆ ಥರ ಹೋದ್ರೆ ಇವರು ಟಾಪ್ ಫೋರಲ್ಲಿ ಬರೋದ್ರಲ್ಲಿ ಅನುಮಾನನೇ ಇಲ್ಲ. ಯಾಕಂತಂದ್ರೆ ಇವರು ಮೇನ್ ವೆಪನೇ ಬೌಲಿಂಗಲ್ಲಿ ಜೋಫ್ರಾ ಆರ್ಚರ್ ಗುರು. ಮೇಲೆ ಒಂದ್ ಎರಡು ಓವರ್ ಹಾಕ್ಬಿಟ್ಟು ಎರಡು ವಿಕೆಟ್ ತಗೊಳ್ಳೋದು, ಆಮೇಲೆ ಲಾಸ್ಟಲ್ಲಿ ಬ್ಯಾಕ್ ಎಂಡಲ್ಲಿ ಸ್ಲಾಗ್ ಓವರ್ಸಲ್ಲಿ ಅಲ್ಲೂ ಸಖತ್ತಾಗಿ ಬೌಲಿಂಗ್ ಮಾಡೋದು, ಇದೆಲ್ಲ ಜೋಫ್ರಾ ಆರ್ಚರ್ ಮೇಲೇ ಇವರು ಜಾಸ್ತಿ ನಂಬಿಕೆ ಇಟ್ಟಿದ್ದಾರೆ. ಸೊ ಜೋಫ್ರಾ ಆ್ಯಂಡ್ ವನಿಂದು ಹಸರಂಗ ಇಬ್ಬರದು ಒಂಥರ next level I P L season ಆಗ್ಬೇಕು ಅಂದರೆ ಇವರು ಟಾಪ್ ಫೋರಲ್ಲಿ ಬರುವಂಥ ಲಕ್ಷಣಗಳಿದಾವೆ. ಅದಕ್ಕೆ ಅಂದರೆ ಬೌಲಿಂಗ್ ಮೇನ್ ಇಂಪಾರ್ಟೆಂಟ್ ಆಗುತ್ತಲ್ವಪ್ಪ. ಆ್ಯಂಡ್ ನೆಕ್ಸ್ಟು ಫಜಲ್ ಫರೂಕಿ ಗುರು, ಈ ವಯನು ಸಖತ್ ಬೌಲರ್ ಗುರು. ಹೇಳ್ಬೇಕು ಅಂತಂದ್ರೆ ಅಫ್ಘಾನಿಸ್ತಾನ್ ಪ್ಲೇಯರು, ಲೆಫ್ಟ್ ಆರ್ಮು, ಹಿಂಗ್ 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 ತೇಲಾಡ್ಸ್ಬಿಡ್ತಾನೆ ಅಣ್ಣ ಬೌಲಿಂಗು, ಸಖತ್ ಬೌಲರು. ಸೊ ಫಜಲ್ ಫರೂಕಿನ ಆಡಿಸ್ತಾರೆ ಇವರು ನಂಬರ್ ಏಟು. ಅದಾದಮೇಲೆ ಕುಮಾರ್ ಕಾರ್ತಿಕೇಯ, ಕುಮಾರ್ ಕಾರ್ತಿಕೇಯನು ಇವರು ಸೀಸನ್ ಸಖತ್ತಾಗಿ ಬಂದಿದೆ, ಏನೋ ಡೊಮೆಸ್ಟಿಕ್ ಸೀಸನು ಚೆನ್ನಾಗಿ ಬಂದಿದೆ. ಸೊ ಕುಮಾರ್ ಕಾರ್ತಿಕೇಯನ ಆಡಿಸಿದ್ರು ಆಡಿಸ್ಬೋದು. ಅದಾದಮೇಲೆ ಅವ್ರಿಗೆ ಆಪ್ಷನ್ ಇದೆ, ಆಪ್ಷನ್ ಯಾವುದು ಅಂತ ಹೇಳ್ತೀನಿ ನಿಮಗೆ. ಆಮೇಲೆ ಸಂದೀಪ್ ಶರ್ಮಾ. ಸೊ ಸಂದೀಪ್ ಶರ್ಮಾ ಅಂತೂ ಗೊತ್ತಿರೋದೇ ನಿಮಗೆ, ಸಖತ್ ಬೌಲರು, I P L campaign ಅವ್ರು ಹೋದ ವರ್ಷ ಏನೋ ಹದಿನೈದು ಎಲ್ಲ ವಿಕೆಟ್ಸ್ ತೆಗ್ದಿದ್ದಾರೆ, ಹದಿನೈದು ಹದಿಮೂರು ವಿಕೆಟ್ಸ್ ಏನೋ ತೆಗ್ದಿದ್ದಾರೆ rajasthan royals ಪರವಾಗಿ. ಸೊ ಒಳ್ಳೆ ಬೌಲರು, ಸಖತ್ ಬೌಲರು, ಮೇಲೇನೋ ಒಂದೆರಡು ಓವರ್ ಹಾಕ್ಕೊಡ್ತಾರೆ, ಬ್ಯಾಕ್ ಎಂಡಲ್ಲಂತೂ ಗೊತ್ತಲ್ಲ ನಿಮಗೆ, ಸಖತ್ ಪ್ಲೇಯರ್, ಸಖತ್ ಬೌಲಿಂಗ್ ಮಾಡ್ತಾರೆ. ಆ್ಯಂಡ್ ಇವ್ರಿಗೆ ಏನಪ್ಪ ಅಂದ್ರೆ ಬೌಲಿಂಗಲ್ಲಿ ಆಪ್ಷನ್ಸ್ ಹೆಂಗಿದೆ ನೋಡಿ. ಸೊ ತುಷಾರ್ ದೇಶಪಾಂಡೆ, ಅದಾದಮೇಲೆ ಇವ್ರಿಗೆ ಆಪ್ಷನ್ ಇದೆ ಆಕಾಶ್ ಮಧ್ವಾಲ್. ಗುರು ಒಳ್ಳೆ ಪ್ಲೇಯರ್ ಆಕಾಶ್ ಮಧ್ವಾಲ್, ಮುಂಬೈಗಂತೂ ಮುಂಬೈಗೆ ಸಖತ್ತಾಗಿ ಬೌಲಿಂಗ್ ಮಾಡಿದ್ದಾರೆ, ಒಂಥರ ಯಾರ್ಕರೆಲ್ಲ ಸಖತ್ತಾಗಿ ಬೌಲಿಂಗ್ ಮಾಡ್ತಾರೆ. ಸೊ ಆಕಾಶ್ ಮಧ್ವಾಲ್ ಮತ್ತೆ ತುಷಾರ್ ದೇಶಪಾಂಡೆ ಇವ್ರಿಗೆ ಆಪ್ಷನ್ ಇದೆ. ಅದಾದಮೇಲೆ ಮಹೀಶ್ ತೀಕ್ಷಣ. ಸೊ ಮಹೀಶ್ ತೀಕ್ಷಣನ ಇವರು ಏನಾದರೂ ಚಪಕಾಲ ಆಡಿಸ್ತಾ ಇದ್ರೆ ಅಥವಾ ಕಲ್ಕತ್ತಾದಲ್ಲಿ ಈ ಥರ ಸ್ಪಿನ್ ಸ್ವಲ್ಪ ಕ್ರೇಜಿಯಾಗಿ ಬರುತ್ತೆ ನೋಡಿ, ಆ ಥರ ಪಿಚ್ಚಲ್ಲಿ ಇವರು ಫಜಲ್ ಫರೂಕಿ ಜಾಗದಲ್ಲಿ ಇವರು ಮಹೀಶ್ ತೀಕ್ಷಣನ ಆಡಿಸ್ಬಿಟ್ಟು ಆಮೇಲೆ ಬೌಲಿಂಗಲ್ಲಿ ಕುಮಾರ್ ಕಾರ್ತಿಕೇಯ ಬದಲು ಇವರು ತುಷಾರ್ ದೇಶಪಾಂಡೆ ಅಥವಾ ಆಕಾಶ್ ಮಧ್ವಾಲ್ನ ಆಡಿಸ್ಬೋದು. ಈ ಥರ ಆಪ್ಷನ್ಸ್ ಇದಾವೆ ಅವ್ರಿಗೆ ಇಂಪ್ಯಾಕ್ಟ್ ಸಬ್ಬಾಗಿ ನೋಡೋದಾದ್ರೆ. ಸೊ ಇಲ್ಲಿ ಶುಭಮ್ ದುಬೆ ಅಂತ ಇದ್ದಾರೆ ಗುರು. ಶುಭಮ್ ದುಬೆ ಸಖತ್ ಪ್ಲೇಯರು, ಸ್ಮ್ಯಾಟ್ ಅಲ್ಲಿ ಯಾವ ಲೆವೆಲ್ಗೆ ಅಂದ್ರೆ ನೂರ ಎಂಬತ್ತೆರಡರ ಸ್ಟ್ರೈಕ್ ರೇಟ್ ಇದೆ ಗುರು. ಸೊ ಆ ಥರ ಪ್ಲೇಯರು ಇವರು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ನಂಬರ್ ಸೆವೆನ್ಗೆ ಆಡ್ಬೋದು. ಸೊ ವನಿಂದು ಹಸರಂಗ ನಂಬರ್ ಏಟಿಗೆ ಬರ್ತಾರೆ, ಆ ಥರ ಚಾನ್ಸ್ ಇದೆ ಅವ್ರಿಗೆ. ಆಕಾಶ್ ಮಧ್ವಾಲ್, ತುಷಾರ್ ದೇಶಪಾಂಡೆ ಅಂಡ್ ಶುಭಮ್ ದುಬೆ ಬ್ಯಾಟಿಂಗಲ್ಲಿ. ಇಲ್ಲ ಅಂದ್ರೆ ವೈಭವ್ ಸೂರ್ಯವಂಶನ ಇಟ್ಕೋಬೋದು. ಅಣ್ಣ ಹದಿಮೂರು ವರ್ಷದ ಯುವಕ, ಸಣ್ಣ ಹುಡುಗ. So I P L I P L ಅಲ್ಲಿ ಸಖತ್ತಾಗಿ ಆಡಬೇಕು ಅಂತ ಒಂದು ಹುಮ್ಮಸ್ ಇರುತ್ತೆ. ಸೊ ಅವ್ರನ್ನೂ ಇವರು ಈ ನಾಲ್ಕು ಜನನ ಇವರು ಇಂಪ್ಯಾಕ್ಟ್ ಸಬ್ ಆಗಿ ಯೂಸ್ ಮಾಡ್ಬೋದು. ಒಟ್ನಲ್ಲಿ ಪ್ಲೇಯಿಂಗ್ ಎಲೆವನ್ ನೋಡೋದಾದ್ರೆ ಏನ್ ಅನ್ಸುತ್ತೆ ಗುರು ಅಂತಂದ್ರೆ ಒಳ್ಳೆ ಪ್ಲೇಯಿಂಗ್ ಎಲೆವನ್ ಇದೆ, ಬಟ್ ಅಷ್ಟೇ ನೋಡಿ ವನಿಂದು ಹಸರಂಗ ಮತ್ತೆ ಇವರು ಯಾರು ಜೋಫ್ರಾ ಇವರಿಬ್ಬರ ಮೇಲೆ ಹೆವಿ ಬೆಟ್ಟಾಕ್ಬೇಕಾಗತ್ತೆ, ಇವರು ಸಖತ್ತಾಗಿ ಆಡ್ಲೇಬೇಕಾಗತ್ತೆ ಈ I P L season. Batting ಏನಿಲ್ಲ ಗುರು, ಬ್ಯಾಟಿಂಗ್ ಸಖತ್ತಾಗಿದೆ, ಇವ್ರು ಹೆಂಗಾದ್ರೂ ಮ್ಯಾನೇಜ್ ಮಾಡ್ತಾರೆ ಬ್ಯಾಟಿಂಗು. ಒಟ್ನಲ್ಲಿ Rajasthan Royalsಗೆ ಟಾಪ್ ಫೋರ್ ಬರೋದು ಸ್ವಲ್ಪ ಫಿಫ್ಟಿ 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 ಅಲ್ಲ ಗುರು, ಫಾರ್ಟಿ ಸಿಕ್ಸ್ಟಿ ಅನ್ಸುತ್ತೆ ನನಗಂತೂ. ಬಂದರೆ ಅವ್ರು ಬ್ಯಾಟಿಂಗಿಂದಾನೇ ಬರಬೇಕು, ಬೌಲಿಂಗಿಂದ ಅಂತಂದರೆ ಗೊತ್ತಿಲ್ಲ ಏನು ಮಾಡ್ತಾರೆ ಅಂತ. ಸಖತ್ತಾಗಿ ಬೌಲಿಂಗ್ ಮಾಡಲಿ, ಸಖತ್ತಾಗಿ ಬ್ಯಾಟಿಂಗ್ ಮಾಡಲಿ, ಒಂದು RR ನೋಡೋಣ ಏನು ಮಾಡ್ತಾರೆ ಅಂತ ಈ ಸೀಸನ್ ಅಂತ. ನಿಮ್ಗೇನು ಅನ್ಸುತ್ತೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಪ್ಪ. RRಗೆ ಏನಾದರೂ ಸ್ವಲ್ಪ ಟಾಪ್ ಫೋರಲ್ಲಿ ಬರುವಂಥ ಕ್ವಾಲಿಟಿ ಇದೇನಾ, ಕ್ವಾಲಿಟಿ ಇದೇನಾ ಈ ಟೀಮಲ್ಲಿ ಅಂತ ಸ್ವಲ್ಪ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಇವತ್ತು ಲೈವ್ ಬರೋಕ್ಕಾಗಲ್ಲ ಗುರು, ಹೇಳಿದ್ವಿ ನಿನ್ನೆನೆ. ನಾಳೆ ಲೈವಲ್ಲಿ ನೋಡೋಣ, ಮುಂಬೈ ಡಿ ಸಿ ಮಾಡೋಣ, ಇಲ್ಲ ಅಂತಂದರೆ ಸಿ ಎಸ್ ಕೆ ಬಗ್ಗೆ ಮಾಡೋಣ, ನೋಡೋಣ ಯಾವುದು ಅಂತ. ಅದರಲ್ಲೂ ಅದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಿಮ್ಮ ಪ್ರಕಾರನೇ ಹೋಗೋಣ ಅಲ್ವಾ. ಮುಂಬೈ ಡಿ ಸಿ ಮಾಡೋದಾ ಅಥವಾ ಸಿ ಎಸ್ ಕೆ ಮಾಡೋದಾ ಅಂತ ತಿಳಿಸಿ, ನೋಡೋಣ ಹೆಂಗಂತ. ಬಟ್ ಒಟ್ಟಿನಲ್ಲಿ RR ನೋಡೋಣ, ಆಲ್ the best ಅಂತ ಹೇಳೋಣ, ಟೀಮ್ಗೆ ಚೆನ್ನಾಗಿ ಮಾಡಲಿ ಅಂತ ಹೇಳ್ತಾ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕು, ಶೇರ್, ಸಬ್ಸ್ಕ್ರೈಬ್ ಎಲ್ಲ ಮಾಡ್ರಪ್ಪ, ಯಾಕಂದರೆ ಇದು ನಮ್ಮ ಕಳಕಳಿಯ ಬೇಡಿಕೆ.
ನಾನ್ ನಿಮ್ಮನ್ನ ಕೇಳ್ಕೊತಾ ಇದ್ದೀನಿ, ಡಿಮ್ಯಾಂಡ್ ಅಲ್ಲ, ಬೇಡಿಕೆ, request.
That's it for the day. Bye. Jai Hind, Jai Karnataka.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.